ಒಂದು ಕನ್ನಡದಲ್ಲಿ ಸೀರಿಯಲ್ ಮಾಡಿ ಪಟ್ ಅಂತ ತೆಲುಗು ಇಂಡಸ್ಟ್ರಿಗೆ ಜಂಪ್ ಆಗ್ತಾರೆ. ಸೊ ಯಾಕೆ ಅಂತ?
ಯಾಕೆ ಅಂದರೆ
ಯಾಕಂದ್ರೆ ಆ, ಅವ್ರಿಗೆ ಇಲ್ಲಿ ಅವಕಾಶದ ಕೊರತೆ ಇರ್ಬೋದಾ, ಅಥವಾ ಅಲ್ಲಿ ಇಲ್ಲಿಗಿಂತ ಅಲ್ಲಿ ರೆಮ್ಯುನರೇಷನ್ ಜಾಸ್ತಿ ಅಂತಿರ್ಬೋದಾ, ಅಥವಾ ಎಲ್ಲ ಕಡೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋದು ಅವ್ರ- ಅವ್ರದ್ದೊಂದು ಆಸೆ ಅಂತ ಇರುತ್ತಾ, ಅದ್ ಏನು ಅಂತ?
ಓಕೆ, ಒನ್ ಒನ್ ಕರೆಕ್ಟು, ದುಡ್ಡು money is important, remuneration is important, ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ ಏನು ಅಂತಂದರೆ ಅಲ್ಲಿ ಸಿಗುವಂಥ ಕೆಲವೊಂದು ಅಪಾರ್ಚುನಿಟಿ ಆಗಿರ್ಬೋದು, ಅಥವಾ ಒಂದು ಏನು ಅವ್ರು ಹೇಗೆ ಟೇಕ್ ಕೇರ್ ಮಾಡ್ತಾರೆ, ಯಾವ ರೀತಿ ಅವ್ರನ್ನ ಇದು ಮಾಡ್ತಾರಲ್ವ, ತುಂಬ ಡಿಫ್ರೆಂಟ್ ಇದೆ ಇಲ್ಲಿಗೆ ಇಲ್ಲಿಗಿಂತ. ಇಲ್ಲಿ ಒಂಥರ ಅಪಾರ್ಚುನಿಟಿ ಅನ್ನೋದು ತುಂಬ ಕಮ್ಮಿ ಆಗಿ ಹೋಗ್ಬಿಟ್ಟಿದೆ. ಟ್ಯಾಲೆಂಟಿಗೆ ಇಲ್ಲಿ ಬೆಲೆ ತುಂಬ ಕಮ್ಮಿ ಆಗೋಗಿದೆ. ನಾನು ಹೇಳ್ದಂಗೆ ನೀವು ಬಂದ್ರ ಒಂದು ಸೀರಿಯಲ್ ಮಾಡಿದ್ರ, ಆಮೇಲೆ ಮತ್ತೆ ಇನ್ನೊಬ್ಬರು ಹೊಸ ಆರ್ಟಿಸ್ಟೇ ಬೇಕು ಅಥವಾ ಹೊಸ ಮುಖಗಳೇ ಬೇಕು ಅಂತ ಹೇಳಿ ಹೋದಾಗ ನಾವೆಲ್ಲಿಗೆ ಹೋಗಬೇಕು? ಆದರೆ ತೆಲುಗು ತಮಿಳಿಗೆ ಹಾಗಲ್ಲ, ನೀವು ಬಂದ್ರಿ ಮಾಡಿಕೊಟ್ರೆ ಡಬ್ಬಿಂಗ್ ಅಲ್ವಾ, ಹೆಂಗಿದ್ರು ಆಗೋಗುತ್ತೆ ಅಂತೇಳಿ ಅಲ್ಲಿ ಟ್ಯಾಲೆಂಟಿಗೆ ಅವ್ರು ಬೆಲೆ ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅದಕ್ಕೆ ಅವರೆಲ್ಲರೂ ಹಾರ್ತಾ ಇದ್ದಾರೆ. ಆ್ಯಂಡ್ ಹಾರಾದಮೇಲೆ ಕನ್ನಡ ಇಂಡಸ್ಟ್ರಿಯವ್ರು ಏನು ಮಾಡ್ತಾರೆ, ನಿಮಗೆ ನಮ್ಮ ಮೇಲೆ ಬೆಲೆ ಇಲ್ಲ, ನಮಗೆ ಮರ್ಯಾದೆ ಕೊಡ್ತಾ ಇಲ್ಲ, ನಾವು ರೀಲ್ಸ್ ಮಾಡಿದ್ರು ನೀವು ಕನ್ನಡ ತಮಿಳಿಗೆ ಯಾಕೆ I mean Tamil ತೆಲುಗುಗೆ ಯಾಕೆ ಮಾಡ್ತೀರಾ, ಬೇರೆ ಲ್ಯಾಂಗ್ವೇಜಿಗೆ ನೀವು ಯಾಕೆ ಬೆಲೆ ಕೊಡ್ತಾ ಇದ್ದೀರಾ? We are an artist. Artist ಅಂದರೆ ಪ್ರತಿಯೊಂದು ಲ್ಯಾಂಗ್ವೇಜಲ್ಲೂ ಅದು ಹೋಲ್ಡ್ ಆಗುತ್ತೆ. ಯಾವುದೇ ಲ್ಯಾಂಗ್ವೇಜ್ ಮಾಡಿದ್ರು at the end of the day ನಾವು ನಮ್ಮ ಮಣ್ಣನ್ನು ಯಾವತ್ತೂ ಮರ್ತಿಲ್ಲ ಅಲ್ಲ, ನಾವಿನ್ನೂ ಇಲ್ಲೇ ಇದ್ದೀವಿ. ನಾವೇನು ಅಲ್ಲಿಗೆ ಹೋಗಿ ಹಾರಿ ಕೂತ್ಕೊಂಡು ಅಲ್ಲೇ ಸಂಸಾರ ಮಾಡ್ತಾ ಇಲ್ಲ. We are still here, ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀವಿ, ಏನಾದರೂ ಒಂದು ಒಂದಲ್ಲ ಒಂದಿನ ನಮಗೆ ಒಳ್ಳೇದಾಗಬಹುದು ಅಂತ ಹೇಳಿ. ಅದನ್ನು ಯಾಕೆ ನೀವು ನೋಡ್ತಾ ಇಲ್ಲ? ಯಾರೋ ಒಬ್ಬರೋ ಇಬ್ಬರೋ ಮಾಡಿದಕ್ಕೋಸ್ಕರ ಇಡೀ ಇಡೀ ಇಂಡಸ್ಟ್ರಿನ ಅಥವಾ ಇಡೀ ಒಂದು ಆರ್ಟಿಸ್ಟ್ಗಳನ್ನು ಈ ಥರ ತಪ್ಪಾಗಿ ನೋಡಿದರೆ ಏನು ಮಾಡೋಕ್ಕಾಗತ್ತೆ? And you give us opportunity ಅಲ್ವಾ? ನೀವು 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 ಕರೆದು ನಮಗೆ ಕೆಲಸ ಕೊಡಿ, ನಾವು ಅವಾಗ ಮಾಡ್ತೀವಿ. ನಾವು ಮಾಡಲ್ಲ ಅಂತ ಏನೂ ಇಲ್ಲ. ನೀವು ಕರೆಯೋದೇ ಇಲ್ಲ ಅಂದಮೇಲೆ ನಾವೇನು ಮಾಡಬೇಕಾಗತ್ತೆ? ನಾವು ಖಾಲಿ ಅಂತೂ ಕೂತ್ಕೊಳ್ಳೋಕ್ಕಾಗಲ್ಲ, ನಮಗೂ ಮನೆ ಬಾಡಿಗೆ ಕಟ್ಟಲೇಬೇಕು. ಸೊ ಆಬ್ವಿಯಸ್ಲಿ ನಾವು ಏನಾದರೂ ಕೆಲಸ ಮಾಡಲೇಬೇಕು. ಎಲ್ಲಿಗೆ ಕರೀತಾರೋ ನಾವು ಅಲ್ಲಿಗೆ ಹೋಗ್ತೀವಿ ಅಷ್ಟೆ.